ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಕಾಶಿ ವಿಶ್ವನಾಥ ಯಾತ್ರೆಗೆ ನೀವೇನಾದ್ರು ಹೋಗಿದ್ರೆ ಅದಕ್ಕೆ ಗೌರ್ಮೆಂಟ್ ಕಡೆಯಿಂದ ಸಬ್ಸಿಡಿ ಐದು ಸಾವಿರ ಕೊಡ್ತಾರೆ. ಅದಕ್ಕೆ ಯಾವ ಥರ ಅಪ್ಲಿಕೇಶನ್ ಹಾಕಬೇಕು ಆನ್ಲೈನಲ್ಲಿ ಅಂತ ತಿಳಿಸ್ಕೊಡ್ತೀನಿ. ಸೇವಾ ಸಿಂಧು ಪೋರ್ಟಲ್ ಮೂಲಕ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಅದ್ರ ಮೂಲಕ ಯಾವ ಥರ ಹಾಕ್ಬೋದು ಅನ್ನೋದ ತಿಳಿಸ್ಕೊಡ್ತೀನಿ. ನೀವು ಗೂಗಲ್ಗೆ ಹೋಗಿ ಸೇವಾ ಸಿಂಧು ಅಂತ ಓಪನ್ ಮಾಡಿ. ಇಲ್ಲಿ ಸೇವಾ ಸಿಂಧು ಅಂತ ಓಪನ್ ಆಗುತ್ತೆ. ಈ ಥರ ಓಪನ್ ಮಾಡಿ, ಈ ಥರ ಪೋರ್ಟಲ್ ಓಪನ್ ಆಗುತ್ತೆ. ಇದನ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಡೈರೆಕ್ಟಾಗಿ ಹೋಗಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲಿ ನಿಮ್ಮ ಫೋನ್ ನಂಬರ್ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿ ಗೆಟ್ ಒ ಟಿ ಪಿ ಅಂತ ಕೊಡಬೇಕು. ನೀವೇನಾದ್ರು ರಿಜಿಸ್ಟರ್ ಆಗಿದ್ರೆ, ನೀವು ಹೊಸ ಯೂಸರ್ ಆದರೆ ನೀವು ಇಲ್ಲಿ ನ್ಯೂ ಯೂಸರ್ ಅಂತ ಓಕೆ ಕೊಟ್ಟು ಆಧಾರ್ ನಂಬರ್ ಹೊಡೆದು I D password create ಮಾಡ್ಕೋಬೇಕಾಗುತ್ತೆ. ಮತ್ತು ನೀವು ಆಲ್ರೆಡಿ ರಿಜಿಸ್ಟರ್ ಆಗಿದ್ರೆ ಈ ಥರ ಫೋನ್ ನಂಬರ್ ಹೊಡೆದು ಗೆಟ್ ಒ ಟಿ ಪಿ ಅಂತ ಕೊಟ್ಟರೆ ಒ ಟಿ ಪಿ ಸೆಟ್ ಆಗುತ್ತೆ ನಿಮ್ಮ ಫೋನ್ ನಂಬರ್ಗೆ. ಆ ಒ ಟಿ ಪಿ ಎಂಟ್ರಿ ಮಾಡಬೇಕು. ಈ ಕ್ಯಾಪ್ಚರ್ ಕೋಡ್ ಎಂಟ್ರಿ ಮಾಡಬೇಕು. ನಿಮ್ಮ ಫೋನ್ಗೆ ಒ ಟಿ ಪಿ ಬಂದಿರುತ್ತಲ್ಲ, ಆ ಒ ಟಿ ಪಿ ನಂಬರ್ ಎಂಟ್ರಿ ಮಾಡಿ, ಕ್ಯಾಪ್ಚರ್ ಕೋಡ್ ಎಂಟ್ರಿ ಮಾಡಿ ಸಬ್ಮಿಟ್ ಅಂತ ಕೊಟ್ಟರೆ ನೋಡಿ ಈ ಥರ ಓಪನ್ ಆಗುತ್ತೆ. ಇಲ್ಲಿ ನೋಡಿ ಅಪ್ಲಿಕೇಶನ್ ಸರ್ವಿಸ್ ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ವ್ಯೂ ಆಲ್ ಅವೈಲೇಬಲ್ ಸರ್ವಿಸ್ ಅಂತ ಐತಲ್ಲ, ಇದು ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಸರ್ಚಿಂಗ್ ಬಟನ್ ಐತಲ್ಲ, ಇಲ್ಲಿ ಕಾಶಿ ಅಂತ ಟೈಪ್ ಮಾಡಬೇಕು. ನೋಡಿ ಕಾಶಿ ಅಂತ ಟೈಪ್ ಮಾಡಿದ ತಕ್ಷಣ ಅಪ್ಲಿಕೇಶನ್ ಫಾರ್ the Kashi Yatra scheme ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಈ ಥರ ಓಪನ್ ಆಗುತ್ತೆ. ಇಲ್ಲಿ ಪ್ರೊಸೆಸ್ ಟು ಅಪ್ಲೈ ಅಂತ ಓಪನ್ ಮಾಡಬೇಕು. ನೋಡಿ ಕಾಶಿ ತೀರ್ಥಯಾತ್ರೆ ತೆರಳಿದ ಬಗ್ಗೆ ಸರ್ಕಾರದಿಂದ ನೀಡುವ ಸಹಾಯಧನಕ್ಕೆ ಸಲ್ಲಿಸಬೇಕಾದ ಅರ್ಜಿ ಅಂತ ಐತೆ. ಇಲ್ಲಿ ಹೆಸರು ಹಾಕಬೇಕು. ಇಲ್ಲಿ ಹೆಸರು ಹಾಕಿ ಇಲ್ಲಿ ಅರ್ಜಿದಾರರ ಆಧಾರ್ ಸಂಖ್ಯೆ ದೃಢೀಕರಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂದ ತಕ್ಷಣ ಆಧಾರ್ ನಂಬರ್ ಎಂಟ್ರಿ ಮಾಡಿ ನಿಮ್ಮ ನೇಮ್ ಹಾಕಿದ್ರೆ ನಿಮ್ಮ ಪೂರ್ತಿ ಡೀಟೇಲ್ಸ್ ಅಟ್ಯಾಚ್ ಆಗುತ್ತೆ. ಅಟ್ಯಾಚ್ ಆದಮೇಲೆ ಪ್ರತಿಯೊಂದು ಇಲ್ಲಿ ಫಿಲ್ ಆಗುತ್ತೆ. ಇಲ್ಲಿ ಫಿಲ್ ಮಾಡಬೇಕಾಗಿರೋದು ಒಂದೇ ಒಂದು, ನಿಮ್ಮ ವೋಟರ್ ಕಾರ್ಡ್ ಇದ್ದರೆ ವೋಟರ್ ಕಾರ್ಡ್ ನಂಬರ್ ಎಂಟ್ರಿ ಮಾಡಿ, ಮೊಬೈಲ್ ನಂಬರ್ ಎಂಟ್ರಿ ಮಾಡಿ, ಇಮೇಲ್ I D entry ಮಾಡಿ, ಆಲ್ಟರ್ನೇಟ್ ನಂಬರ್ ಇದ್ದರೆ ಅದನ್ನೂ ಎಂಟ್ರಿ ಮಾಡಿ. ಇದಿಷ್ಟು ಎಂಟ್ರಿ ಮಾಡಿ. ಇದು ಆಧಾರ್ ಅಟ್ಯಾಚ್ ಅಂತ ಕೊಟ್ಟ ತಕ್ಷಣ ಆಟೋಮೆಟಿಕ್ಕಾಗಿ ಅಡ್ರೆಸ್ ಎಲ್ಲ ಅಪ್ಡೇಟಿಂಗ್ ಆಗುತ್ತೆ. ಇಲ್ಲಿ ಸೇಮ್ ಅಡ್ರೆಸ್ ಆದರೆ ಎಸ್ ಅಂತ ಕೊಡಿ. ಅಡ್ರೆಸ್ ಅಪ್ಡೇಟಿಂಗ್ ಅದೇ ತಗೊಳ್ತದೆ. ಇಲ್ಲಿ ಮನೆ ನಂಬರ್ ತಗೊಳ್ಳೋದಿಲ್ಲ. ಮನೆ ನಂಬರ್ ಇದ್ದರೆ ಮನೆ ನಂಬರ್ ಎಂಟ್ರಿ ಮಾಡಿ. ಇಲ್ಲಿ ನಿಮ್ಮ ಅರ್ಜಿದಾರ ನಗರ ಅಥವಾ ಗ್ರಾಮೀಣ ಪ್ರದೇಶ ಅಂತ ಕೇಳುತ್ತೆ. ನಗರ ಆದ ನಗರ ಕೊಡಿ, ಗ್ರಾಮೀಣ ಆದ ಗ್ರಾಮೀಣ ಕೊಡಿ. ಮತ್ತು ಜಿಲ್ಲೆ ಕೇಳುತ್ತೆ, ಜಿಲ್ಲೆ ಕೊಡಿ, ತಾಲೂಕು ಕೇಳಿ, ಹೋಬ್ಳಿ, ಗ್ರಾಮ ಪಂಚಾಯತಿ ಹಾಕಿ ನಿಮ್ಮ ಗ್ರಾಮೀಣ ಪ್ರದೇಶದಾದರೆ. ಮತ್ತು ನಿಮ್ಮ ಊರ ಹೆಸರು ಹಾಕಿ, ಪಿನ್ ಕೋಡ್ ಹೆಸರು ಎಂಟ್ರಿ ಮಾಡಿ. ಪ್ರಸ್ತುತ ವಿಳಾಸದಲ್ಲಿ ಅರ್ಜಿದಾರರು ಎಷ್ಟು ವರ್ಷಗಳು ವಾಸಿಸುತ್ತಿದ್ದರು ಅಂತ ಕೊಟ್ಟಾರೆ. ಅಲ್ಲಿ ನೀವು ಎಷ್ಟು ವರ್ಷದಿಂದ ವಾಸವಿದ್ದೀರಾ ನಿಮ್ಮ ಮನೇಲಿ ಅದನ್ನು ಎಂಟ್ರಿ ಮಾಡಬೇಕು. ಇಲ್ಲಿ ಆಧಾರ್ ಸಂಖ್ಯೆ ಬ್ಯಾಂಕ್ ಖಾತೆಯನ್ನು ಲಿಂಕ್ ಮಾಡಲಾಗಿದೆ ಅಂತ ಕೇಳ್ತದೆ. ಎಸ್ ಅಂತ ಓಕೆ ಕೊಡಿ. ಮತ್ತು ಪ್ರಯಾಣ ವಿಧಾನ ಅಂತ ಕೊಟ್ಟರೆ ನೀವು ಏರೋಪ್ಲೇನಲ್ಲಿ ಹೋಗಿದ್ರೆ ವಿಮಾನ ಅಂತ ಕೊಡಿ, ರೈಲ್ವೆಲಿ ಹೋಗಿದ್ರೆ ರೈಲ್ವೆ ಅಂತ ಕೊಡಿ, ಅಂದರೆ ನೀವು ಬಸ್ಸಲ್ಲಿ ಹೋಗಿದ್ರೆ ರೋಡ್ ರಸ್ತೆ ಅಂತ ಕೊಡಿ. ಕೊಟ್ಬಿಟ್ಟು ಭೇಟಿ ನೀಡಿದ ದಿನಾಂಕ ಕೊಡಿ. ನೀವು ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಯಾವಾಗ ಹೋಗಿದ್ರೆ, ಯಾವಾಗ ಭೇಟಿ ನೀಡಿದರೆ ಆ ಡೇಟ್ ಎಂಟ್ರಿ ಮಾಡಿ. ಇಲ್ಲಿ ಕ್ಯಾಪ್ಚರ್ ಕೋಡ್ ಎಂಟ್ರಿ ಮಾಡಿ.
ಸಬ್ಮಿಟ್ ಅಂತ ಕೊಡಬೇಕು. ಸಬ್ಮಿಟ್ ಅಂತ ಕೊಟ್ಟ ತಕ್ಷಣ ನೆಕ್ಸ್ಟು ಪೇಜ್ ಓಪನ್ ಆಗುತ್ತೆ. ಈ ಥರ ಓಪನ್ ಆಗುತ್ತೆ. ಎಲ್ಲ ಕರೆಕ್ಟಾಗಿದೆಯಾ ನೋಡ್ಕೊಳ್ಳಿ. ನೀವು ಎಂಟ್ರಿ ಮಾಡಿರೋದು ಏನಾದ್ರು ಮಿಸ್ಟೇಕ್ ಇದೆಯಾ ನೋಡ್ಕೊಳ್ಳಿ. ಪ್ರೆಸೆಂಟ್ ಡೀಟೇಲ್ಸು ಮತ್ತು ಅಡ್ರೆಸ್ ಡೀಟೇಲ್ಸು, ವೈಯಕ್ತಿಕ ವಿವರ ಮತ್ತು ಜರ್ನಿ ಡೀಟೇಲ್ಸು ಎಲ್ಲ ಕರೆಕ್ಟಾಗಿದೆಯಾ ಚೆಕ್ ಮಾಡ್ಕೊಬಿಡಿ. ಏನಾದ್ರು ಮಿಸ್ಟೇಕ್ ಇದ್ದರೆ ಎಡಿಟಿಂಗ್ ಮಾಡ್ಬೋದು. ಎಲ್ಲ ಕರೆಕ್ಟಾಗಿ ಅಂತ ನೋಡ್ಕೊಂಡು ಅಟ್ಯಾಚ್ ಅಂತ ಕೊಡಿ. ನೆಕ್ಸ್ಟ್ ಪೇಜ್ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಸೆಲ್ಫ್ ಡಿಕ್ಲರೇಷನ್ ಅಫಿಡೇವಿಟು ಅದ ಅಪ್ಲೋಡ್ ಮಾಡಬೇಕಾಗುತ್ತೆ. ಅದು ಪಿ ಡಿ ಎಫ್ ಅಲ್ಲಿ ಇರಬೇಕು. ಹಿಂಗೆ ಅಪ್ಲೋಡ್ ಮಾಡಿ ಎಲ್ಲನೂ ಸೇವ್ ಮಾಡಿ ಮಡಿಕೊಂಡಿದ್ದು ಅಪ್ಲೋಡ್ ಮಾಡಬೇಕಾಯ್ತೆ. ಇಲ್ಲಿ I D ಪ್ರೂಫಾಗಿ ಹಾಕಬೇಕು. ವೋಟರ್ ಕಾರ್ಡು, ರೇಷನ್ ಕಾರ್ಡು ಯಾವ್ದು ಬೇಕಾದ್ರೂ ಹಾಕ್ಬೋದು. ರೇಷನ್ ಕಾರ್ಡ್ ಕೊಡ್ತಾಯಿದ್ದೀನಿ. ರೇಷನ್ ಕಾರ್ಡು ಅಪ್ಲೋಡ್ ಮಾಡಬೇಕಾಗುತ್ತೆ. ಓಕೆ ಮಾಡಿ. ತಿರ್ಗಾ ಇಲ್ಲಿ ಪಾಸ್ಪೋರ್ಟ್ ಸೈಜ್ ಫೋಟೋ ಹಾಕ್ಬೇಕಾಯ್ತೆ, ಅದನ್ನೂ ಅಪ್ಲೋಡ್ ಮಾಡಬೇಕು. ಅದು ಅಪ್ಲೋಡ್ ಆದಮೇಲೆ self photo capture inside five kilometre radius Kashi Vishwanath, ಅಂದರೆ ಐದು ಕಿಲೋಮೀಟ್ರ್ ಒಳಗಿರುವ ಕಾಶಿ ವಿಶ್ವನಾಥನ ಫೋಟೋ ಹೊಡೆದಿರೋದು ಹಾಕ್ಬೇಕಾಗುತ್ತೆ. ಅದನ್ನು ಅಪ್ಲೋಡ್ ಮಾಡಿದೆ. ಇನ್ನು ಇಲ್ಲಿ ಟ್ರಾವೆಲ್ ಟಿಕೆಟ್ ಅಂದರೆ ನೀವು ಟ್ರೈನ್ ಟಿಕೆಟ್ಗೆ ಕೊಟ್ಟಿರೋದ್ರಿಂದ ಟ್ರೈನ್ ಟಿಕೆಟ್ ಅಪ್ಲೋಡ್ ಮಾಡಬೇಕಾಗುತ್ತೆ. ಏರೋಪ್ಲೇನ್ ಆದರೆ ಏರೋಪ್ಲೇನ್ದು, ಬಸ್ಸಲ್ಲಿ ಹೋಗಿದ್ರೆ ಬಸ್ ಟಿಕೆಟ್ ಅಪ್ಲೋಡ್ ಮಾಡಬೇಕಾಗುತ್ತೆ. ಎಲ್ಲನೂ ನೋಡ್ಕೊಳ್ಳಿ, ಕರೆಕ್ಟಾಗಿ ಅಪ್ಲೋಡ್ ಇದೆ. ಸೇವ್ ಅನಾಲಿಕ್ಸ್ ಅಂತ ಕೊಡಿ. ಕೊಟ್ಟ ತಕ್ಷಣ ಹಿಂಗೆ ನೆಕ್ಸ್ಟ್ ಪೇಜ್ ಹಿಂಗೆ ಥರ ಓಪನ್ ಆಗುತ್ತೆ. ಎಲ್ಲ ಕರೆಕ್ಟಾಗಿದೆಯಾ ನೋಡ್ಕೊಳ್ಳಿ. ನೀವು ಅಪ್ಲೋಡ್ ಮಾಡಿರೋದು, ಸಬ್ಮಿಟ್ ಮಾಡಿರೋದು, ಎಂಟ್ರಿ ಮಾಡಿರೋದು ಎಲ್ಲ ಕರೆಕ್ಟಾಗಿದೆಯಾ ಅಂತ ನೋಡ್ಕೊಂಡು ಇಲ್ಲಿ ಪ್ರತಿಯೊಂದು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿರೋದು ತೋರಿಸ್ತಾ ಇದೆ. ನೀವು ಯಾವ್ಯಾವ ಡಾಕ್ಯುಮೆಂಟ್ ಸೆಲೆಕ್ಟ್ ಮಾಡಿದ್ರಿ ಅದೆಲ್ಲನೇ ಕರೆಕ್ಟ್ ಇದೆಯಾ ಅಂತ ನೋಡ್ಕೊಂಡು ಸಬ್ಮಿಟ್ ಕೊಟ್ಟ ತಕ್ಷಣ ಈ ಥರ ಸಬ್ಮಿಟ್ ಆಗಿ ಅಕ್ನಾಲಜ್ಮೆಂಟ್ ಓಪನ್ ಆಗುತ್ತೆ. ನೋಡಿ, ಈ ಥರ ಸಬ್ಮಿಟ್ ಆಯಿತು. ಯಶಸ್ವಿಯಾಗಿ ನೀವು ಅಪ್ಲಿಕೇಶನ್ ಹಾಕಾಯಿತು. ಅದನ್ನ ಸೇವ್ ಮಾಡ್ಕೊಳ್ಳಿ. ಸೇವ್ ಮಾಡ್ಕೊಂಡು ಇದು ಪ್ರಿಂಟ್ ಮಾಡಿ ಇಟ್ಕೊಳ್ಳಿ. ನಿಮಗೆ ಇದು ಲಾಸ್ಟ್ ಡೇಟ್ ಬಂದು ಜನವರಿ ಹದಿನೈದನೇ ತಾರೀಕು ಲಾಸ್ಟ್ ಡೇಟು. ಅಂದರೆ ಇದೇ ತಿಂಗಳು ಹದಿನೈದನೇ ತಾರೀಕು ಲಾಸ್ಟ್ ಡೇಟ್ ಇರುತ್ತೆ. ಅಷ್ಟರಲ್ಲಿ ಹೋಗಿ ನೀವು ಕಾಶಿ ವಿಶ್ವನಾಥ ಯಾತ್ರಾ ಇದಕ್ಕೆ ಐದು ಸಾವಿರ ಸಬ್ಸಿಡಿಗೆ ಹಾಕ್ಬೋದು. ಪ್ರತಿಯೊಬ್ಬರು ಇದಕ್ಕಾಕಿ, ಪ್ರತಿಯೊಬ್ಬರಿಗೂ ಬಂದೇ ಬರುತ್ತೆ. ಅಂದರೆ ಟೋಟಲ್ ಮೂವತ್ತು ಸಾವಿರ ಜನಕ್ಕೆ ಮಾತ್ರ ಸೆಲೆಕ್ಟ್ ಮಾಡಿಕೊಡ್ತಾರೆ. ನೀವು ಹಾಕಿ, ನಿಮಗೂ ಅದೃಷ್ಟ ಇದ್ರೆ ನಿಮಗೂ ಬರ್ಬೋದು. ಈಗ ಕೊಟ್ಟಿರೋ ಮಾಹಿತಿ ನಿಮಗೆ ಅರ್ಥ ಆಗದೆ ಅಂತ ಅನ್ಕೊಳ್ತೀನಿ. ನೀವು ಗೂಗಲ್ಗೆ ಹೋಗಿ ಸೇವಾ ಸಿಂಧು ಪೋರ್ಟಲ್ ಮೂಲಕ ಅತಿ ಸುಲಭವಾಗಿ ಅಪ್ಲಿಕೇಶನ್ ಹಾಕ್ಬೋದು. ನೀವೇ ನಿಮ್ಮ ಲ್ಯಾಪ್ಟಾಪು, ಫೋನಲ್ಲಿ ಹಾಕ್ಬೋದು. ಗೊತ್ತಾಗಲಿಲ್ಲ ಅಂದರೆ ನಿಮ್ಮ ಹತ್ತಿರದ ಸೈಬರ್ ಸೆಂಟರ್ಗಳು ಹೋಗಿ ಅಪ್ಲಿಕೇಶನ್ ಹಾಕಿ. ಜನವರಿ ಹದಿನೈದನೇ ತಾರೀಕು ಲಾಸ್ಟ್ ಡೇಟ್ ಆಗಿರುತ್ತೆ. ಅಂದರೆ ಇದೇ ತಿಂಗಳು. ಅಷ್ಟರೊಳಗೆ ಹೋಗಿ ನೀವು ಅಪ್ಲಿಕೇಶನ್ ಹಾಕಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ.